ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈಗ ಸರ್ಕಾರದಿಂದ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆ. ಯಾವ ದಿನದಂದು ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಇವಾಗ ಆಲ್ರೆಡಿ ಅದು ಪ್ರೋಸೆಸ್ಸು ಕೊನೆಯ ಹಂತಕ್ಕೆ ಬಂದಿದೆ ಅಂತಲೂ ಕೂಡ ತಿಳಿಸಿದ್ದಾರೆ. ಇವಾಗ ಇದಿಷ್ಟೇ ಅಲ್ಲ, ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ. ಇವಾಗ ಸೆಪ್ಟೆಂಬರ್ ತಿಂಗಳ ಹಣ ಬಂದಿತ್ತು, ಇವಾಗ ಅಕ್ಟೋಬರ್ ತಿಂಗಳ ಹಣನೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವೆಲ್ಲ ಜಿಲ್ಲೆಗೆ ಅಕ್ಟೋಬರ್ ತಿಂಗಳ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗಿದೆ ಅದ್ರ ಬಗ್ಗೆಯೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆನೇ ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇರುತ್ತೆ. ನಮ್ದು ಇನ್ನೂ ಹಣ ಬಂದಿಲ್ಲ, ಹದಿನಾರನೇ ಕಂತಿನ ಹಣ ಬಂದಿಲ್ಲ, ಹದಿನೇಳನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ, ಬರುತ್ತಾ ಇಲ್ವೋ ಅಂತೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾ ಇದ್ದೀರಿ. ಆಲ್ಮೋಸ್ಟ್ ಎರಡು ತಿಂಗಳಿಂದನೂ ಕೂಡ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಇದುವರೆಗೂ ಕೂಡ ಹಣನ ಹಾಕಿಲ್ಲ. ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ, ಹದಿನೆಂಟನೇ ಕಂತಿನ ಹಣ, ಟೋಟಲ್ ಈ ತಿಂಗಳಿಗೆ ಮೂರು ತಿಂಗಳ ಹಣ ಬರಬೇಕು. ನವಂಬರ್, ಡಿಸೆಂಬರ್, ಜನವರಿ ಮೂರು ತಿಂಗಳ ಹಣ, ಮೂರು ಕಂತಿನ ಹಣನ ಕೊಡಬೇಕು. ಟೋಟಲಾಗಿ ಆರು ಸಾವಿರ ಬರಬೇಕಾಗುತ್ತೆ. ಇವಾಗ ಸರ್ಕಾರ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿರೋದು ಅಂದರೆ ಎರಡು ಕಂತಿನ ಹಣನ ನಾವು ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಫೆಬ್ರವರಿ ಮೊದಲನೇ ವಾರದಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಬಂದಾಗ. ಸೊ ಮೊದಲನೇ ವಾರ ಮುಗಿದೋಯ್ತು, ಇನ್ನೂ ಕೂಡ ಹಣ ಬರಲಿಲ್ಲ. ಇವಾಗ ಆಲ್ರೆಡಿ ಎರಡನೇ ವಾರನೂ ಕೂಡ ಸ್ಟಾರ್ಟ್ ಆಗಿದೆ. ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇರ್ತಾರೆ. ಹದಿನಾರನೇ ಕಂತಿನ ಹಣನ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಜೊತೆಗೆ ಒಂದಿಷ್ಟು ಬದಲಾವಣೆಯೂ ಕೂಡ ಮಾಡಿದಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈ ಒಂದು ಬದಲಾವಣೆನ ಎಲ್ಲ ಆಲ್ಮೋಸ್ಟ್ ಅಪೋಸ್ ಮಾಡ್ತಾ ಇದ್ದಾರೆ. ಎಲ್ಲ ಫಲಾನುಭವಿಗಳು ಕೂಡ ಬೇಡ, ಹಣ ಕೊಡೋದು ಲೇಟ್ ಆದರೂ ಪರವಾಗಿಲ್ಲ, ನೀವು ತಾಲೂಕು ಪಂಚಾಯತಿ ಮೂಲಗಳಿಗೆ ಅಥವಾ ತಾಲೂಕು ಕಚೇರಿಗಳಿಗೆ ಕೊಡಬೇಡಿ, ಅವರ ವ್ಯಾಪ್ತಿಲಿ ಬಿಡುಗಡೆ ಮಾಡಬೇಡಿ, ನೀವೇ ಸ್ವತಃ ಡಿ ಬಿ ಟಿ ಮುಖಾಂತರ ಹಾಕಿ. ನೀವು ಅಲ್ಲೇನಾದರೂ ಕೊಟ್ರಿ ಅಂತಂದರೆ ಅಲ್ಲಿ ಮಧ್ಯವರ್ತಿಗಳು ಉಟ್ಕೊತಾರೆ, ಮತ್ತು ಲಂಚ ಎಲ್ಲ ಡಿಮ್ಯಾಂಡ್ ಮಾಡ್ತಾರೆ. ಸೊ ಈ ರೀತಿ ಎಲ್ಲ ಕಷ್ಟ ಆಗುತ್ತೆ. ಇವಾಗ ನೀವು ಕೊಡೋದೇ ಎರಡು ಸಾವಿರ, ಅದರಲ್ಲಿ ಐನೂರು ರೂಪಾಯಿ ಕೊಡಿ ಅಂದರೆ ನಮಗೆ ಸಿಗೋಷ್ಟ್ರಲ್ಲಿ ಒಂದೂವರೆ ಸಾವಿರ ಆಗಿಬಿಡುತ್ತೆ. ಸೊ ಈ ರೀತಿ ಲಂಚ ಎಲ್ಲ ಕೇಳ್ತಾರೆ, ಮತ್ತು ಮಧ್ಯವರ್ತಿಗಳು ಉಟ್ಕೊತಾರೆ, ಅಲ್ಲಿ ಸರಿಯಾಗಿ ಹಣ ಕೊಡೋದಿಲ್ಲ. ಮತ್ತು ಏನಾಗುತ್ತೆ ಅಂದರೆ ಸರ್ಕಾರದಿಂದ ಹಣ ನೀವು ಕೊಟ್ಟಿರ್ತೀರ, ಇಲ್ಲಿ ನಮಗೆ ಹಣನ ಜಮಾ ಮಾಡೋದಿಲ್ಲ. ಅವಾಗ ನಿಮ್ಮನ್ನು ಕೇಳಿದರೆ ನೀವು ಕೊಟ್ಟಿದ್ದೀರಾ ಅಂತ ಹೇಳ್ತೀರಾ, ಇಲ್ಲಿ ನೋಡಿದರೆ ಹಣ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಈ ರೀತಿ ಎಲ್ಲ ತೊಂದರೆಗಳಾಗುತ್ತೆ. ಹಾಗಾಗಿ ಹಣನ ನೀವೇ ಡೈರೆಕ್ಟಾಗಿ ಡಿ ಬಿ ಟಿ ಮುಖಾಂತರ ಹಾಕಿ ಅಂತ ಹೇಳ್ಬಿಟ್ಟು ಜನಗಳು ಇಲ್ಲಿ ಸರ್ಕಾರದ ಬಳಿ ರಿಕ್ವೆಸ್ಟ ಮಾಡ್ಕೋತಾ ಇದ್ದಾರೆ. ಈ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಹದಿನಾರನೇ ಕಂತಿನ ಹಣದಿಂದನೇ ಮಾಡ್ತಾರೋ ಅಥವಾ ಹದಿನೇಳನೇ ಕಂತಿನ ಹಣದಿಂದನೇ ಮಾಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸದ್ಯಕ್ಕೆ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈ ಈಗ ಈ ತಿಂಗಳಿಂದನೇ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನೂ ತಿಳಿಸಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಫಲಾನುಭವಿಗಳು ಕೂಡ ಕೇಳ್ಕೊತಾ ಇರೋದು ನೋಡಿದರೆ ಬಹುಶಃ ಡಿ ಬಿ ಟಿ ಮುಖಾಂತರನೇ ಆಗ್ಬೋದು ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ನೋಡೋಣ.
ಅವ್ರು ಏನಾದರೂ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ, ತಾಲೂಕು ಕಚೇರಿ ವ್ಯಾಪ್ತಿಗಳಲ್ಲಿ ಕೊಟ್ಟರು ಅಂತಂದರೆ ನಿಜವಾಗ್ಲೂ ಹೆಸರು ಹಾಳು ಮಾಡ್ಕೋತೆ ಮಾಡ್ಕೊಳ್ಳುತ್ತೆ ಸರ್ಕಾರ ಅಂತಲೇ ಹೇಳ್ಬೋದು. ನೋಡೋಣ, ಜನಗಳು ಇಷ್ಟು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಅಂತ ಅಂದ್ಬಿಟ್ಟು ಡಿ ಬಿ ಟಿ ಮುಖಾಂತರನೇ ಹಾಕ್ತಾರೋ ಅಥವಾ ಇಷ್ಟಾದ್ರೂ ಕೂಡ ಪಂಚಾಯತಿಗಳಲ್ಲಿ ಕೊಡ್ತಾರಾ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಈ ಕಂತಿಂದ ಏನು ಆಗೋ ಡೌಟು, ಯಾಕಂದರೆ ಈಗ ಹದಿನಾರು ಹದಿನೇಳನೇ ಕಂತಿನ ಹಣ ಆಲ್ಮೋಸ್ಟು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಬಿಡುಗಡೆ ಆಗಿದೆ ಅಂತಂದರೆ ಡಿ ಬಿ ಟಿ ಮುಖಾಂತರನೇ ಬರುತ್ತೆ, hundred percent D B T ಮುಖಾಂತರನೇ ಬರುತ್ತೆ. ಇದೇ ತಿಂಗಳಲ್ಲಿ ಹಣನ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ರು. ಯಾವ ದಿನಾಂಕದೊಂದು ಅಂತಂದರೆ ಇವಾಗ ಹದಿನೈದನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನ ಅಷ್ಟರಲ್ಲಿ ನಾವು ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ, ಎರಡೂ ಕಂತಿನ ಹಣನೂ ಕೂಡ ನಾವು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಡೇಟ್ ಹನ್ನೊಂದನೇ ತಾರೀಕಾಗಿರೋದ್ರಿಂದ ಆಲ್ಮೋಸ್ಟ್ ಇನ್ನು ಹತ್ತು ದಿನದಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇಲ್ಲಿ ಎರಡೂ ಕಂತಿನ ಹಣನೂ ಕೂಡ ನಾವು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಖಂಡಿತವಾಗ್ಲೂ ಆ ರೀತಿ ಆಗೋದು ಚಾನ್ಸಸ್ಸು ತುಂಬಾ ಕಡಿಮೆ ಇದೆ. ಯಾಕಂದರೆ ಎರಡೂ ಕಂತಿನ ಹಣನೂ ಕೂಡ ಅವರು ಒಟ್ಟಿಗೆ ಬಿಡುಗಡೆ ಮಾಡಲ್ಲ ಹೇಳ್ತಾರೆ. ಸಾಕಷ್ಟು ಬಾರಿ ಈ ಸರಿ ಈ ಥರ ಹೇಳಿದ್ದಾರೆ, ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಆ ರೀತಿ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡೋಕ್ಕಾಗಲ್ಲ. ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡಿ ಒಂದು ಐದಾರು ದಿನ ಆದಮೇಲೆ ಹದಿನೇಳನೇ ಕಂತಿನ ಹಣ ಬಹುಶಃ ಬಿಡುಗಡೆ ಮಾಡ್ಬೋದು ಅನಿಸುತ್ತೆ. I hope ಅವರು ಇಪ್ಪತ್ತನೇ ತಾರೀಕಂತ ಡೇಟನ್ನು ತಗೊಂಡಿದ್ದಾರೆ. ಆಲ್ಮೋಸ್ಟ್ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕುವರೆಗೂ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಈ ತಿಂಗಳು ಎಂಡ್ವರೆಗೂ ಕೂಡ ಬರೋ ಚಾನ್ಸಸ್ ಇರುತ್ತೆ. ಎರಡೂ ಕಂತಿನ ಹಣ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಎರಡೂ ಕಂತಿನ ಹಣ ಈ ತಿಂಗಳಲ್ಲಿ ಕೊಡಲ್ಲ ಅಂತ ಅನ್ಕೋತೀವಿ. ಅಟ್ಲೀಸ್ಟ್ ಒಂದು ಕಂತಿಂದಾದರೂ ಕೊಟ್ಟರೆ ಅನುಭವಿಗಳಿಗೆ ಎಷ್ಟೋ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ, ಈ ತಿಂಗಳಷ್ಟಲ್ಲಾದರೂ ಕೊಡ್ತಾರಾ ಅಥವಾ ಈ ತಿಂಗಳು ಕೂಡ ಇದೇ ರೀತಿಯಾಗಿ ಮುಂದಿನ ತಿಂಗಳು ಮುಂದಿನ ತಿಂಗಳು ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಹೋಗ್ತಾರಾ ಅಂತ ಹೇಳ್ಬಿಟ್ಟು ಮತ್ತೆ ಇದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ, ಸೆಪ್ಟೆಂಬರ್ವರೆಗೂ ಹಣ ಬಂದಿದೆ. ಇನ್ನು ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ ಇನ್ನು ನಾಲ್ಕು ತಿಂಗಳ ಹಣ ಬರಬೇಕು. ಇವಾಗ ಸೆಪ್ಟೆಂಬರ್ ತಿಂಗಳದು ಇನ್ನೂ ಕೂಡ ಒಂದು ಟೆನ್ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಬರೋದಿದೆ ಅಂತ ಅದು ಪ್ರತಿದಿನವೂ ಕೂಡ ಬರ್ತಾ ಇದೆ. ಇನ್ನು ಅಕ್ಟೋಬರ್ ತಿಂಗಳ ಹಣ ಬಂದು ನಿನ್ನೆಯಿಂದ ಏನೋ ಫಲಾನುಭವಿಗಳಿಗೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈ ಸೆಪ್ಟೆಂಬರು ಆಯಿತು, ಅಕ್ಟೋಬರ್ ತಿಂಗಳ ಹಣ ಆಲ್ಮೋಸ್ಟ್ ಒಂದು ಹದಿನೈದು ಒಂದು ಹತ್ತು ದಿನದಿಂದನೂ ಕೂಡ ಎಲ್ಲೋ ಒಬ್ಬೊಬ್ಬರಿಗೆ ಬರ್ತಾ ಇದೆ. ಬಟ್ ಇವಾಗ ಒಂದು ಟೂ ಡೇಸಿಂದ ಪ್ರೋಸೆಸ್ಸು ಸ್ವಲ್ಪ ಸ್ಪೀಡಪ್ ಆಗಿದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಜನಕ್ಕೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಇಂಥದೇ ಡಿಸ್ಟಿಕ್ ಅಂತ ಹೇಳೋದಕ್ಕಾಗಲ್ಲ, ಎಲ್ಲ ಡಿಸ್ಟಿಕ್ಗಳಲ್ಲೂ ಕೂಡ ಬರ್ತಾ ಇದೆ. ಬಟ್ ಎಲ್ಲೋ ಒಬ್ಬೊಬ್ಬರಿಗೆ ಹಣ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಹುಶಃ ಬಿಡುಗಡೆ ಆಗಿರ್ಬೋದು ಅನಿಸುತ್ತೆ. ನಿಮಗೂ ಏನಾದರೂ ಬಂತು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂದರೆ ಬೇರೆಯವರು ಕೂಡ ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಓ, ಹಣ ಅಟ್ಲೀಸ್ಟ್ ಗೃಹಲಕ್ಷ್ಮಿ ಯೋಜನಾ ಹಣ ಆದರೂ ಬರ್ತಾ ಇಲ್ಲ, ಅನ್ನಭಾಗ್ಯ ಯೋಜನಾ ಹಣ ಆದರೂ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗಾದ್ರೂ ಕೂಡ ಖುಷಿ ಆಗುತ್ತೆ. ಟೋಟಲ್ ಈ ತಿಂಗಳಿಗೆ ನಾಲ್ಕು ತಿಂಗಳ ಹಣನ ಕೊಡಬೇಕು. ಅಟ್ಲೀಸ್ಟ್ ಈ ತಿಂಗಳಲ್ಲಿ ಒಂದಾದರೂ ಕೊಟ್ಟರೆ ನಿಜವಾಗ್ಲೂ ಫಲಾನುಭವಿಗಳಿಗೆ ಎಷ್ಟೋ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಆಗಲಿ, ಅನ್ನಭಾಗ್ಯ ಯೋಜನಾ ಹಣ ಆಗಲಿ, ಏನಾದರೂ ಲೇಟೆಸ್ಟಾಗಿ ಹಣ ಬಂತು ಅಂತಂದರೆ ಪ್ಲೀಸ್ ಅಪ್ಡೇಟ್ ಮಾಡಿ.
ಬೇರೆಯವರು ವೀಡಿಯೋಸ್ ನೋಡ್ತಾ ಇರ್ತಾರಲ್ಲ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ನಾ ಹೇಳ್ದಂಗೆ ಹದಿನಾರು ಹದಿನೇಳನೇ ಕಂತಿನ ಹಣ ಇನ್ನು ಯಾವ ಜಿಲ್ಲೆಗೂ ಕೂಡ ಹಣ ಬಂದಿಲ್ಲ, ಬಿಡುಗಡೆನೂ ಕೂಡ ಆಗಿಲ್ಲ, ಜಮಾನೂ ಕೂಡ ಆಗಿಲ್ಲ. ಈ ಒಂದು ಹದಿನೈದು ದಿನದ ಹಿಂದೆ ಒಂದು ಸ್ವಲ್ಪ ಜನಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹದಿನಾರನೇ ಕಂತಿನ ಹಣ ಬಹುಶಃ ಬಂದಿರ್ಬೋದು, ಒಂದು ಪರ್ಸೆಂಟು ಎರಡು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಬಂದು ಸ್ಟಾಪ್ ಆಗಿರ್ಬೋದು. ಮತ್ತು ಇನ್ನು ಅದಾದಮೇಲೆ ಇನ್ಯಾರಿಗೂ ಕೂಡ ಬಂದಿಲ್ಲ. ನೋಡೋಣ, ಇದೇ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕಷ್ಟರಲ್ಲಿ ನಾವು ಹಾಕ್ತೀವಿ, ಆಲ್ರೆಡಿ ಹಣನ ಬಿಡುಗಡೆ ಮಾಡಾಗಿದೆ, ಡಿ ಬಿ ಟಿ ಕೊಟ್ಟಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಪ್ಪತ್ತನೇ ತಾರೀಕಷ್ಟರಲ್ಲಿ ಬರುತ್ತೋ ಅಥವಾ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಬರುತ್ತೋ ಅಥವಾ ಈ ತಿಂಗಳು ಬರೋದಿಲ್ವೋ ಅನ್ನೋ ಕಾಯ್ದು ನೋಡೋಣ. ಯಾ ಟೂ ಮಂತ್ಸಿಂದ ವೆಯ್ಟ್ ಮಾಡಿದ್ದೀವಿ, ಇನ್ನೂ ಇದೊಂದು ತಿಂಗಳಲ್ವಾ, ವೆಯ್ಟ್ ಮಾಡಿ ನೋಡೋಣ. ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂತಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. I hope ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.